ಯಾರು ಗೆಲ್ಬೇಕು ಸರ್ ಬಿಗ್ ಬಾಸ್ನ?
ಗಿಲ್ಲಿ ನಟ ಗೆಲ್ಬೇಕು ಸರ್.
ಯಾಕೆ ಸರ್?
ಸರ್, ಹಳ್ಳಿ ಪ್ರತಿಭೆ, ಒಂದು ಹಳ್ಳಿ ಪ್ರತಿಭೆ ಆಗಿರೋ ಅವ್ನು ಹಳ್ಳಿ ಮಾತಾಡೋದೇ ಚಂದ, ನಮಗೆ ನೋಡೋಕ್ಕೆ ಚಂದ. ಪ್ರತಿಯೊಂದು ವಿಷಯದಲ್ಲೂ ಅವ್ನು ಕೌಂಟ್ರ್ ಕೊಡ್ತಾ ಹೋಗ್ತಾನೆ. ಬೇರೆ ಏನೇ ತಪ್ಪು ಮಾಡಿದ್ರು ಅದನ್ನ ಕೌಂಟ್ರ್ ಕೊಡ್ತಾನೆ, ಅವ್ರಿಗೆ ಸಮಾಧಾನ ಮಾಡ್ತಾನೆ. ಸೊ ಹಂಗಾಗಿ ನನಗೆ ಗಿಲ್ಲಿ ನಟ ತುಂಬ ಇಷ್ಟ ಸರ್.
ಸರ್, ಬಿಗ್ ಬಾಸ್ ಅಲ್ಲಿ Ashwini gowda ಅವ್ರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ?
ಅವ್ರ ಬಗ್ಗೆ ನಾನೇನು ಮಾತಾಡಲ್ಲ ಸರ್, ನನಗೆ ಮಾತಾಡೋಕ್ಕೆ ಇಷ್ಟ ಇಲ್ಲ. ಅವರು ಮೊದಲನೇ ದಿವಸದಿಂದ ಅವರ ಬುದ್ಧಿ ತೋರಿಸ್ಬಿಟ್ಟಿದ್ದಾರೆ. ನಾನು ಹೋರಾಟಗಾರ್ತಿ ಅಂದರೆ ಅವ್ರಿಗೆ ಕನ್ನಡನೇ ಬರಲ್ಲ ಅಂತಾರೆ ಬರೆಯೋದಕ್ಕೆ. ನಾವಿನ್ನೇನು ಮಾತಾಡೋಣ ಸರ್ ಅವ್ರ ಬಗ್ಗೆ?
ಓಕೆ ಅಣ್ಣ, ಇನ್ನು ಗಿಲ್ಲಿ ನಟನ್ಗೆ Ashwini gowda ಅವರು ಅವಾಗ ಅವಾಗ ಟಾರ್ಚರ್ ಕೊಡ್ತಾ ಇರ್ತಾರೆ, ಬೈಯೋದು ಆ ರೀತಿ ಎಲ್ಲ ಮಾಡ್ತಾ ಇರ್ತಾರೆ, ಏನ್ ಅನ್ಸುತ್ತೆ?
ಹಾ, ಅದು ಅವ್ರು ಅವಾಗ ಅವಾಗ ಹಂಗೆ ಮಾತಲ್ಲೇ ಟಾಂಗ್ ಕೊಡ್ತಾ ಇರ್ತಾರಲ್ಲ, ಅವ್ರು ಮಾಡೋದಕ್ಕೆ ತಕ್ಕಂತೆ ಅವ್ರ ಹಿಂದೆ ರಿಪೀಟ್ ಕೊಡ್ತಾ ಇರ್ತಾರೆ. ಸೊ ಇವಾಗೆಲ್ಲ ಒಟ್ಟಿಗೆ ಸೇರ್ಕೊಂಡು ಅವ್ರನ್ನೇ ಟಾರ್ಗೆಟ್ ಮಾಡಿರೋ ತರ ಇದೆ. ಬಟ್ ಏನೇ ಟಾರ್ಗೆಟ್ ಮಾಡಿರೋ ಹೊರಗಡೆ ಇರೋ ಜನ ನೋಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಗಿಲ್ಲಿ ನಟನ ಕೈ ಬಿಡಲ್ಲ ಅಂತ ಅನ್ಸುತ್ತೆ.
ಆಮೇಲೆ ಗಿಲ್ಲಿ ನಟನ್ಗೆ ರಿಷಾ ಗೌಡ ಅನ್ನೋಳು ಹೊಡೆದ್ಬಿಟ್ಟಿದ್ಲು ಅಟ್ಟಾಡ್ಸ್ಕೊಂಡೆಲ್ಲ, ಆ ಬಟ್ಟೆಗಳನ್ನ ಬಾತ್ರೂಮ್ ಹತ್ರ ಹಾಕಿದ್ದಕ್ಕೆ.
ಈ ವಾರ ಸುದೀಪ್ ಸರ್ ವೀಕೆಂಡ್ ಅಲ್ಲಿ ಬಂದು ಅವ್ರನ್ನ ಹೊರಗಡೆ ಹಾಕಕ್ಕೆ ಪ್ರಯತ್ನ ಮಾಡ್ತಾರೆ, ಅವಳಿಗೆ ಬುದ್ಧಿ ಕಲಿಸ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ.
ಹಾ ಹಾ ಹಾ
ಇದು ಸುದೀಪ್ ಸರ್ ಗಮನಕ್ಕೂ ಹೋಗಿರುತ್ತೆ, ಅವಳಿಗೆ ಒಳ್ಳೆ ಬುದ್ಧಿ ಕಲಿಸ್ತಾರೆ ಅಂತ ಅನ್ಕೊಂಡಿದ್ದೀನಿ ನಾನು.
ಹ್ಮ್
ಅವಳು ಬಾಯಿ ಜೋರು, ಕೈಲಿ ಏನೂ ಆಗಲ್ಲ, ಬಾಯಿ ಮಾತ್ರ ಜೋರ ಮಾತಾಡ್ತಾಳೆ.
ಹ್ಮ್
ಕೊನೆಗೆ ಕೈಲಾಗ್ದವ್ರ ಕೆಲಸ ಏನ್ ಹೇಳಿ ಬಾಯಲ್ಲಿ ತೋರ್ಸೋದು, ಅದೇ ಅವ್ರ ಕೆಲಸ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ರಿಷಾದ್ ಅದೇ ಕೆಲಸ ಆಗ್ತಾ ಇದ್ದಾನೆ. ಬಿಗ್ ಬಾಸ್ ಮನೆ ಒಳಗಡೆ ಬರೀ ಬಾಯಿ ಜೋರ್ ಮಾಡ್ಬಿಟ್ಟು ಹೈಲೈಟ್ ಮಾಡ್ಕೊಂತ ಇರೋದು, ಬೇರೆ ವಿಷಯದಲ್ಲಿ ಇಲ್ಲ.
ಹ್ಮ್ ಹ್ಮ್
ಒಳ್ಳೆ ಗುಣನೇ ಇಲ್ಲ ಅವಳಿಗೆ. ಫಸ್ಟ್ ಆಫ್ ಆಲ್ ಯಾವ ಅವಳು ಮಾಡಿದ ಹತ್ರ ಸೀರಿಯಸ್ ತಗೊಬೇಕು, ಅಯ್ಯೋ ಗಿಲ್ಲಿ ನಟ ಮಾಡಿದ್ ಮಾತ್ರ ಸೀರಿಯಸ್ ತಗೊಬೇಕು, ಅವಳು ಮಾಡಿದ್ ಮಾತ್ರ ತಮಾಷೆ ತಗೊಬೇಕು ಅನ್ನೋ ತರ ಮಾತಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದು ಯಾರು ಅಕ್ಸೆಪ್ಟ್ ಮಾಡ್ಕೊಳೋದಿಲ್ಲ. ಅವ್ನು ಅವತ್ತಿಂದಲೂ ಕಾಮಿಡಿ ಮಾಡ್ಕೊಂಡೆ ಈ ಮಟ್ಟಕ್ಕೆ ಬಂದಿರೋದು. ಇನ್ ಮುಂದಕ್ಕೆ ಕೂಡ ದೊಡ್ಡ ಮಟ್ಟಕ್ಕೆ ಹೋಗ್ತಾರೆ, ಅವರೆಲ್ಲ ಕುತ್ಕೊಂಡು ನೋಡ್ಲಿ.
ಹ್ಮ್ ಹ್ಮ್.
ಅದು ನಾನು ನೋಡ್ತಾ ಇದ್ದೀನಿ ಸರ್.
ಅಲ್ಲ, ಒಂದ್ ವೇಳೆ ಈ ನಮ್ಮ ಗಿಲ್ಲಿ ಹಿಂದಿರುಗಿಸಿ ಹೊಡೆದಿದ್ರೆ ಹೆಂಗಿರ್ತಿತ್ತು ಅವಳಿಗೆ ಅಂತ?
ಅವನು ತುಂಬಾ ಯೋಚನೆ ಮಾಡಿದಾನೆ ಈ ಶೋಲ್ ಅದಿಲ್ಲ ಅಂತ ಹೇಳಿ. ಹಂಗಾಗಿ ಅವನಿಗೆ ರೂಲ್ಸ್ ಓದ್ಕೊಂಡು ಒಳಗಡೆ ಬಂದಿದ್ದಾರೆ ಗಿಲ್ಲಿ ನಟ. ಹಂಗಾಗಿ ಅದನ್ನ ತುಂಬಾ ಆಲೋಚನೆ ಮಾಡಿದ್ದಾರೆ. ತಾಳ್ಮೆ ಮನುಷ್ಯನಿಗಿರುತ್ತೆ, ಅದು ಅವನಿಗೆ ತುಂಬಾ ಏನೇ ಇದೆ ಅಂತ ಅನ್ಕೋತೀನಿ.
ಹ್ಮ್
ನಮ್ಮ ಆ ಜಾಗದಲ್ಲಿ ಬೇರೆ ಯಾರೋ ಇದ್ದಿದ್ರೆ ಇಷ್ಟೊತ್ತಿಗೆ ಆಚೆ ಬಂದಿರೋರು.
ಹ್ಮ್
ಅವನು ಇದನ್ನೆಲ್ಲ ರೂಲ್ಸ್, ಬಿಗ್ ಬಾಸ್ ರೂಲ್ಸ್ ಏನಿದೆ ಅಂತ ತಿಳ್ಕೊಂಡು ಹೋಗಿರೋದು. ಇವರು ತಿಳ್ಕೊಂಡಲೇ ಒಂದ್ ಮೂರು ವಾರ ಬಿಟ್ಟು ಹೋಗಿದಾರಲ್ವಾ, ಹಂಗಾಗಿ ಇವ್ರಿಗೆ ಗೊತ್ತಿಲ್ಲ ಅದ್ರ ಬಗ್ಗೆ.
ಹ್ಮ್. ಓಕೆ, ಇನ್ನು ಇವತ್ತು kichcha sudeep ಅವರು ಇವ್ರು ರಿಷಾಗೆ ಏನು ಯಾವ ರೀತಿ ಮಾತಾಡ್ಬೇಕು ಅಂತ ನೀವು ಹೇಳಿರಿ?
kichcha sudeep ಅವರು ರಿಷಾಗೆ ಅವ್ರಿಗೆ ಗೊತ್ತಿದೆ, ಅವ್ರಿಗೆ ಅನುಭವ 12 ಸೀಸನ್ ನೋಡ್ಕೊಂಡ್ ಬಂದಿದ್ರೆ ಅವ್ರಿಗೆ ಯಾವ ತರ ಅನುಭವ ಇದೆ. kichcha sudeep ಈ ತರ ಎಲ್ಲ ಸ್ಪರ್ಧೆಗಳು ನೋಡಿದ್ದಾರೆ, ಅವ್ರಿಗೆ ಗೊತ್ತಿದೆ, ಅನುಭವ ಇದೆ. 12 ವರ್ಷದಿಂದಲೂ ಮಾಡ್ಕೊಂಡ್ ಬಂದಿರೋದ್ರಿಂದ ಅವ್ರಿಗೆ ಗೊತ್ತಿದೆ, ಕರೆಕ್ಟಾಗಿ ಟಾಂಗ್ ಕೊಡ್ತಾರೆ ಅಂತ ಅನ್ಕೊಂಡಿದ್ದೀನಿ. ಅದಕ್ಕೆ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ.
ಏನ್ ಹೊರಗಡೆ ಕಳಿಸ್ತಾರಾ ಅಥವಾ ಏನ್ ಮಾಡ್ಬೋದು ಅಂತ ಅನ್ಸುತ್ತಣ್ಣ?
ನಮ್ದೆಲ್ಲ ಅನಿಸಿಕೆ ಹೊರಗಡೆ ಕಳಿಸ್ಲಿ, ರೂಲ್ಸ್ ಪ್ರಕಾರ ಒಬ್ರಿಗೊಂದು ಒಬ್ರಿಗೊಂದು ನ್ಯಾಯ ಆಗೋದು ಬೇಡ. ಲಾಸ್ಟ್ ಟೈಮು ರಂಜಿತ್ ಮತ್ತೆ ಜಗದೀಶ್ ಅವ್ರಿಗೆ ಇದೇ ತರ ಆಗಿತ್ತು, ಹುಚ್ಚ ವೆಂಕಟು ಪ್ರಥಮ್ ಅವ್ರಿಗೂ ಇದೇ ತರ ಆಗಿತ್ತು. ಈ ಥರದ್ದೆಲ್ಲ ಸೀಸನ್ ಅಲ್ಲಿ ನೋಡ್ಕೊಂಡ್ ಬಂದಿದ್ದೀವಿ. ಇದು ಕೂಡ ಅದೇ ತರ ಮುಂದುವರಿತೆ ಅಂತ ಅನ್ಕೊಂಡಿದೀವಿ ನಾವು. ನೋಡ್ಬೇಕು ಏನಾಗುತ್ತೆ ಅಂತ. ನಾವು ಖಂಡಿತವಾಗ್ಲೂ ಆಚೆ ಹಾಕೋದೇ ಒಳ್ಳೇದು, ಮ್ಯಾನ್ ಹ್ಯಾಂಡ್ಲಿಂಗ್ ಯಾರಿಗೂ ಮಾಡಬಾರ್ದು. ಇದು ನನ್ನ ಅನಿಸಿಕೆ.
ಹ್ಮ್ ಹ್ಮ್ ಹ್ಮ್. ಆಮೇಲೆ ಇನ್ನೊಂದಣ್ಣ, kichcha sudeep ಅವರು Ashwini gowda ಅವ್ರಿಗೆ ಕ್ಲಾಸ್ ತಗೊಳ್ಳೋದೇ ಇಲ್ಲ, ಅವ್ರಿಗೆ ಬಕೆಟ್ ಹಿಡ್ಕೊಂಡ್ ಮಾತಾಡ್ತಾರೆ kichcha sudeep ಅವರು ಅಂತ ತುಂಬಾ ಜನ ಮಾತಾಡ್ತಾರೆ.
ಅದೆಲ್ಲ ಸುಳ್ಳು. ಏನೋ ಸುತ್ಕೊಂಡು ಹೊಡಿತಾರಲ್ಲ, ಹಂಗೆ ಹೊಡಿತಾ ಇರ್ತಾರೆ. ನಮಗೆಲ್ಲ ಅರ್ಥ ಆಗುತ್ತೆ, ಬೇರೆಯವ್ರಿಗೆ ಅರ್ಥ ಆಗುತ್ತಿಲ್ಲ ಗೊತ್ತಿಲ್ಲ.
ಸುದೀಪ್ ಅವ್ರು ಮಾತಾಡೋದು ಹಂಗೆ, ಡೈರೆಕ್ಟ್ ಮಾತಾಡಲ್ಲ, ಏನ್ ಬೇಕಾದ್ ಮಾತಾಡ್ತಾರೆ. ಅರ್ಥ ಮಾಡ್ಕೊಳೋರು ಮಾಡ್ಕೊಬೇಕು. ನಮ್ಗೆ ಅರ್ಥ ಆಗುತ್ತೆ ಸುದೀಪ್ ಅವ್ರು ಎಲ್ಲರಿಗೂ ಕರೆಕ್ಟ್ ಆಗಿ ನ್ಯಾಯ ಒದಗಿಸ್ತಾ ಇದ್ದಾರೆ ಅಂತ. ಅವ್ರು ದೊಡ್ಡವರು ಇವ್ರು ದೊಡ್ಡವರು ಅಂದ್ರೆ ಅವ್ರು ನಿರೂಪಣೆ ಮಾಡಕ್ ಬರ್ತಿರ್ಲಿಲ್ಲ, ಆ ಸ್ಥಾನಕ್ಕೆ ಇಟ್ಕೊಂತಿರ್ಲಿಲ್ಲ. 12 ಸೀಸನ್ ಹಂಗೆ ಇಟ್ಕೊಳಕ್ ಆಗಲ್ಲ. ಇದು ನನ್ಗೆ ಅರ್ಥ ಆಗಿದೆ, ಬೇರೆಯವ್ರಿಗೆ ಅರ್ಥ ಆಗಿದ್ದಿಲ್ಲ ಗೊತ್ತಿಲ್ಲ ಸರ್. ಖಂಡಿತವಾಗೂ ಸುದೀಪ್ ಸರ್ ಆ ಥರ ಮಾಡೋಂಥ ವ್ಯಕ್ತಿನೂ ಅಲ್ಲ, ಆ ಥರ ಮಾಡೋದು ಇಲ್ಲ. ಎಲ್ಲರಿಗೂ ಕರೆಕ್ಟಾಗಿ ಸಮಾನವಾದ ಉತ್ತರನೇ ಕೊಡ್ತಾರೆ, ಅವ್ರು ಕರೆಕ್ಟಾಗಿ ಕ್ಲಾಸೇ ತಗೊಂತಾ ಇದ್ದಾರೆ. ಅವತ್ತಿದ್ದ ಅಶ್ವಿನಿ ಗೌಡಗೂ ಈ ಅಶ್ವಿನಿ ಗೌಡಗೂ ಬಹಳ ಚೇಂಜಸ್ ಆಗಿದೆ. ಸುದೀಪ್ ಸರ್ ವಾರ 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 ಅವ್ರ ಇಳಿಸ್ತಾ ಇದ್ದಾರೆ, ಅವ್ರದ್ದು ವಾರ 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 ಅವ್ರದ್ದು ಕೊಬ್ಬನ್ನ ಇಳಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲೂ ಇನ್ನು ಈ ವಾರ ನೆಕ್ಸ್ಟ್ ವಾರದಲ್ಲೆಲ್ಲ ಸರಿ ಹೋಗ್ತಾರೆ.
ಇನ್ನು Ashwini gowda Rakshita shetty ಅಂದ್ಬಿಟ್ಟು ಬಂದಿದ್ದಾಳಲ್ಲ ತುಳುನಾಡವಳು, ಅವಳಿಗೆ ನೀನು ಕಲಾವಿದರಿಗೆ ಅವಮಾನ ಮಾಡ್ತೀಯಾ, ಚಪ್ಪಲಿ ಎಲ್ಲ ತೋರಿಸ್ತೀಯಾ ಅಂತ ಹೇಳ್ತಾಳಲ್ಲ.
ಹೌದೌದು, ಅವರು ನೋಡೋ ರೀತಿನೇ ಸರಿ ಇಲ್ಲ ಅಶ್ವಿನಿ ಗೌಡಗೆ. Ashwini gowda ಅವರು ರಕ್ಷಿತಾ ನೋಡೋ ರೀತಿನೇ ಸರಿ ಇಲ್ಲ. ಅವರು ಫಸ್ಟೇ ತಗೊಂಡ್ಬಿಟ್ಟಿದ್ದಾರೆ ಅವ್ರ ಮನಸ್ಸಲ್ಲಿ, ನಾನು ಹಿಂಗೆ ಇವಳು ಚಿಕ್ಕವಳು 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 ಅಂತ. ಅವು ಯಾರ್ಯಾರು ಏನೇ ಪ್ರತಿಭೆ ಇದೆ ಅಂತ ಯಾರಿಗೆ ಗೊತ್ತಿದೆ ಹೇಳಿ ನೋಡೋಣ. ಅವರು 40 ವರ್ಷಕ್ಕೆ ಬಿಗ್ ಬಾಸಿಗೆ ಬಂದಾರೆ, ಇವ್ರು 18 ವರ್ಷಕ್ಕೆ ಬಿಗ್ ಬಾಸಿಗೆ ಬಂದಾರೆ. ಸೊ ಅವ್ರವ್ರ ವ್ಯಾಲ್ಯೂ ಅವ್ರಿಗೆ ಗೊತ್ತಿದೆ. ಇರುವೆ ಆನೆ ಬೇರೆ, ಆನೆಗೆ ವ್ಯಾಲ್ಯೂ ಆನೆ ಇರುತ್ತೆ, ಇರುವೆ ವ್ಯಾಲ್ಯೂ ಇರುವೆಗೆ ಇರುತ್ತೆ. ಹಂಗಂತ ಆನೆ ನಾನು ದೊಡ್ಡದು ಅಂತ ಬೀಗಂಗಿಲ್ಲ. ಅದು ಇರುವೆನೂ ಕೂಡ ಒಂದು ಆನೆ ಬಳಗಿಸುತ್ತೆ ಒಂದು ಟೈಮಲ್ಲಿ. ಹಂಗೆ ಅವರು ಆ ಚಿಕ್ಕ ವಯಸ್ಸಲ್ಲೇ ಅವ್ರ ಮಗಳ ಸಮಾನ ಇದ್ದು ಒಂದು ಜಗಳ ಆಗ್ತಿದ್ರೆ ತಡಿಯಕ್ಕೆ ಹೋಗಿ ಅದನ್ನೆಲ್ಲ ಮಾಡಿ ಇವ್ರು ಮಾಡೋದೇ ಇಲ್ಲ, ಅದಕ್ಕಿನ್ನ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಅದ್ರಲ್ಲೇ ಗೊತ್ತಾಗುತ್ತೆ ವ್ಯಕ್ತಿತ್ವ. ಯಾರು ಚಿಕ್ಕ ವಯಸ್ಸಲ್ಲಿ ಏನು ಹೋಗ್ಬಾರ್ದ, ಸಾಧನೆ ಮಾಡಬಾರ್ದ. ಅವರು ಅದನ್ನ ತಡ್ಕೊಳಕ್ ಆಗ್ತಾ ಇಲ್ಲ, ಅವ್ರ ಕೈಲಿ ಅಕ್ಸೆಪ್ಟ್ ಮಾಡ್ಕೊಳಕ್ ಆಗ್ತಾ ಇಲ್ಲ. ನಾನು ಅನ್ನೋದು ಅಶ್ವಿನಿ ಗೌಡ ಅವ್ರಿಗಿದೆ, ನಾನು ಹೋರಾಟಗಾರ್ತಿ, ನಾನು ನಾನು ಅಂತ. ಅದನ್ನ ಎಲ್ಲಿ ತೋರಿಸ್ಬೇಕು ಅಲ್ಲಿ ತೋರಿಸ್ಬೇಕು. ಆ ಹೋರಾಟಗಾರ್ತಿ ಇರೋದಕ್ಕೆ ಇವತ್ತು ಅವ್ರಿಗೆ ಆ ಸ್ಥಾನಮಾನ ಸಿಕ್ಕಿದೆ. ಅದನ್ನ ಇನ್ನ ಮುಂದೆ ಉಳಿಸ್ಕೊಂಡು ಹೋಗ್ಬೇಕು ಅವ್ರು ಬಿಟ್ರೆ ನಾನು ಅಹಂನ ಬಿಟ್ಬಿಡೋಕೆ. ಇದಕ್ಕಿಂತ ದೊಡ್ಡ ದೊಡ್ಡ ಹೋರಾಟಗಾರರು ಇದ್ದಾರೆ. ಲಾಸ್ಟ್ ಟೈಮ್ ರೂಪೇಶ್ ರಾಜಣ್ಣ ಅವ್ರು ಇದ್ರು, ಅವರು ತುಂಬಾ ವ್ಯಕ್ತಿತ್ವನ ತೋರಿಸಿ ಆಚೆ ಬಂದಿದ್ದಾರೆ. ನನಗೆ ತುಂಬಾ ಅವ್ರ ಮೇಲೆ ಗೌರವ ಇದೆ. ಅದೇ ತರ ಇವರು ಬರ್ತಾರೆ ಅನ್ಕೊಂಡಿದ್ದು, ಅವ್ರು ಬರೋ ತರ ಕಾಣಿಸ್ತಾ ಇಲ್ಲ ಮುಂದಕ್ಕೆ.
kichcha sudeep ಅವರು ಈ ವಾರ ಇದ್ರ ಬಗ್ಗೆ ಮಾತಾಡ್ತಾರ?
ಖಂಡಿತ ಮಾತಾಡ್ತಾರೆ, ಅವ್ರು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ, ಮಾತಾಡೇ ಮಾತಾಡ್ತಾರೆ. ನಾವು ಕೂಡ ನೋಡ್ತಾ ಇದೀವಿ, ವೋಟ್ ಮಾಡ್ತಾ ಇದೀವಿ, ಅವ್ರಿಗೆ ಕೂಡ ಮೆಸೇಜ್ ಕೂಡ ಮಾಡ್ತಾ ಇದೀವಿ, ಖಂಡಿತ ಇದ್ರ ಬಗ್ಗೆ ಮಾತಾಡಬೇಕು ಅಂತ ಹೇಳಿ. ಖಂಡಿತ kichcha sudeep ಅವ್ರು ಮಾತಾಡ್ತಾರೆ ಅಂತ ತುಂಬಾ ನಂಬಿದ್ದೀನಿ. ಅವ್ರು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಸುದೀಪ್ ಸರ್ ಇದ್ರ ಬಗ್ಗೆ.
ಇನ್ನು ಗಿಲ್ಲಿ ಮತ್ತೆ ಕಾವ್ಯ ಲವ್ ಸ್ಟೋರಿ ಬಗ್ಗೆ ಏನ್ ಅನ್ಸುತ್ತಣ್ಣ?
ಸರ್ ಅದು ಕಾಮನ್ ಆಗಿರುತ್ತೆ, ಫ್ರೆಂಡ್ಸ್ ಅಂದ್ಮೇಲೆ ಸುಮ್ಮನೆ ಕಿಚಾಯಿಸ್ಬೇಕು, ಮನೋರಂಜನೆ ಕೊಡಬೇಕು, ಕೊಡ್ತಾರೆ. ಅದನ್ನೆಲ್ಲ ಅವ್ರವ್ರ ಮೇಲೆ ಎತ್ಕಟ್ಟೋದೊಂದು ಹೆಣ್ಣಿನ ಬಗ್ಗೆ ಆ ಥರ ಎಲ್ಲ ಕ್ಯಾರೆಕ್ಟರ್ ಡ್ಯಾಮೇಜ್ ಮಾಡೋದು ನಮಗೆ ಇಷ್ಟ ಇಲ್ಲ. ಅದ್ರ ಬಗ್ಗೆ ನಾವೇನು ಮಾತಾಡೋಲ್ಲ. ಫ್ರೆಂಡ್ಸ್ ಅಂದ್ಮೇಲೆ ಕಾಮನ್ ಅದೆಲ್ಲ ಇದ್ದೇ ಇರುತ್ತೆ. ಈಗ ಅವರು ಓಡಾಡೋದು ಕಿಚಾಯಿಸೋದೆಲ್ಲ ನಾರ್ಮಲ್ ಆಗಿ ಹಂಗೆ ಕಾಣಿಸುತ್ತೆ. ಅದು ಒಂದ್ ಸ್ವಲ್ಪ ನಮ್ಗೆ ಎಂಟರ್ಟೈನ್ಮೆಂಟ್ ಕೊಡ್ತಾ ಇದೆ, ಅದು ಹಂಗೆ ಮುಂದುವರಿತಾ ಇದೆ ಅಂತ ನಾವು ಅನ್ಕೊಂತೀವಿ. ಆದ್ರೆ ಒಳ್ಳೇದೇ,
ಯಾಕೆಂದ್ರೆ ಅವಳು ಅಣ್ಣ ಅಣ್ಣ ಅಂತಾಳೆ.
ಅದು ಕಾಮನ್ ಸರ್. ಹುಡುಗರೆ ಒಂಚೂರು ಇರೋದ್ರಿಂದ, ಹುಡುಗ ಫಾಸ್ಟ್ ಇರೋದ್ರಿಂದ ಹಂಗ ಅಂತ ಇದಾರೆ ಕಿಚಾಯಿಸಕ್ಕೆ. ಎಲ್ರಿಗೂ ಗೊತ್ತಾಗ್ತಿದೆ ಅದು ಸುಮ್ನೆ ಕಿಚಾಯಿಸ್ತಾ ಇದಾರೆ ಅಂತ ಹೇಳಿ. ಸುಮ್ನೆ ನೋಡೋರ್ಗೆ ಸುಮ್ನೆ ಕಾವಿನ ಕಾಲ ಎಳಿತಾ ಇದಾರೆ.
ಯಾಕೆಂದ್ರೆ ರಾತ್ರಿ ಅದೇ ವಿಷಯಕ್ಕೆ
ಖಂಡಿತ ಧ್ರುವಂತ್ ಜೊತೆ ಜಗಳ ಆಗಿದ್ ನಾನು ನೋಡಿದೆ. ಪ್ರತಿ ಸರ್ಲಿ ಒಂದು ಹೆಣ್ಣಿನ ಕ್ಯಾರೆಕ್ಟರ್ನ ಒಬ್ಬನ ಮುಂದೆ ಇಟ್ಬಿಟ್ಟು ತೂಗ್ಬಾರ್ದು. ಅವ್ರವ್ರ ವ್ಯಾಲ್ಯೂ ಅವ್ರಿಗೆ ಇರುತ್ತೆ. ಬೇರೆ ವಿಚಾರ ಆದ್ರೆ ಒಂಥರ, ಹೆಣ್ಣು ಅವ್ರ ಕ್ಯಾರೆಕ್ಟರ್ ಡ್ಯಾಮೇಜ್ ತಗೊಂಡ್ಬರ್ಬಾರ್ದು. ಧ್ರುವಂತ್ ಅವ್ರಿಗೆ ಇದೊಂದು ಮಾತು ಹೇಳ್ತೀನಿ. ಅಲ್ಲ, 2 ವಾರ ನಿನ್ ಮುಖಾಡನು ಕಳಚಿ ಬೀಳ್ತಾ ಐತೆ, ಇನ್ನು ಮುಂದಕ್ಕೆ ಏನೇನಾಗುತ್ತೋ ಗೊತ್ತಿಲ್ಲ ನಿನ್ ಬಗ್ಗೆ.
ಓಕೆ ಅಣ್ಣ, ಇನ್ನು ಮಾಳು ಅವ್ರ ಬಗ್ಗೆ ಏನ್ ಅನ್ಸುತ್ತೆ?
ಅವ್ರ ಬಗ್ಗೆ ನಾನೇನು ಜಾಸ್ತಿ ತಿಳ್ಕೊಂಡಿಲ್ಲ ಸರ್.
ಈ ವಾರ ಕ್ಯಾಪ್ಟನ್ ಆಗಿದ್ದಾರೆ.
ನನಗೆ ಇಷ್ಟನೇ ಇಲ್ಲ ಸರ್.
ಹಾ, ಓಕೆ. ಧನುಷ್ ಅವ್ರ ಬಗ್ಗೆ?
ಅವರು ಒಳ್ಳೆ ಪ್ಲೇಯರು, ಚೆನ್ನಾಗಿ ಆಡ್ತಾ ಇದ್ದಾರೆ, ಖುಷಿ ಆಗುತ್ತೆ.
ಹಾ. ಹ್ಮ್ ಹ್ಮ್ ಹ್ಮ್. ಇನ್ನು ಅಭಿ ಅಂತ ಇದಾರಲ್ಲ, ಅಭಿಷೇಕ್.
ಎಲ್ಲರೂ ಚೆನ್ನಾಗಿ ಆಡ್ತಾರೆ. Ashwini gowda, ರಿಷಾ ಇವನ್ನೆಲ್ಲ ಬಿಟ್ಟು ಇವಾಗ ಜಾನ್ವಿ ಅವರು ಒಂದು ಸ್ವಲ್ಪ ರೂಟಿಗೆ ಬಂದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇವನ್ನೆಲ್ಲ ಬಿಟ್ಟು ಚೆನ್ನಾಗಿ ಆಡ್ತಾರೆ. ಅಶ್ವಿನಿ ಅವರು ಎಲ್ಲ ಈಗ ಜಾನ್ವಿ ಬಿಟ್ಟರು, ಇವಾಗ ಧ್ರುವ ಅಂತ ಹೇಳಿದ್ದಾರೆ ಚಾರ್ಜ್ ತಗೊಳೋದಿಕ್ಕೆ.
ಹ್ಮ್
ಈಗ ಅವ್ನು ಗಿಲ್ಲಿ ನಟದ ಮೇಲೆ ಚಾರ್ಜ್ ತಗೊಂತಾ ಇದ್ದಾರೆ. ಹಿಂಗೆ ಒಬ್ಬೊಬ್ರು ಯಾರ್ಯಾರೆಲ್ಲ ಹೋಗಿ ಹೋಗಿ ಸುಸ್ತಾಗ್ತಾರೆ. ಕೊನೆಗೆ ಕಪ್ ಗೆದ್ಕೊಂಬರೋದು ಗಿಲ್ಲಿ ನಟ ಒಬ್ಬನೇ.
ಹ್ಮ್. ಆಮೇಲೆ ಇನ್ನೊಂದಣ, ನೀವು ಇವಾಗ ಜಾನ್ವಿನ Ashwini gowda ಬಿಟ್ಬಿಟ್ರು ಅಂತ ಹೇಳಿದ್ರೆ, ಆದ್ರೆ Ashwini gowda ಪತ್ರ ಕೊಡ್ತಾರೆ, ತನ್ ಪತ್ರ ಈಸ್ಕೊಳ್ದಾನೆ ಅವಳಿಗೆ ಪತ್ರ ಕೊಡ್ತಾರೆ, ಮತ್ತೆ ಮುಂದಿನ ವಾರಕ್ಕೆ ಸೇಫ್ ಆಗೋಕೆ ಅವಳಿಗೆ ಅವಕಾಶನ ಮಾಡ್ಕೊಡ್ತಾರೆ.
ಹಾಂ, ಯಾವ ಒಂದು ಅವಕಾಶ ಸಿಕ್ಕಿತ್ತು ಅವರಿಗೆ ಮಾತಾಡಕ್ ಜೊತೆಲಿ ನೋಡೋರ್ ಕಣ್ಣಿಗೆಲ್ಲ ಜಗಳಾಡಿರೋ ಥರ ಆಗಿದೆ, ಜಗಳ ಆಯ್ತು, ಇದು ಹಂಗೆ ಹಿಂಗೆ ಆಯ್ತು ಅಂತ ನಾವು ಅನ್ಕೊಬೇಕು.
ಹಾ.
ಅವ್ರವ್ರು ಚೆನ್ನಾಗೇ ಇದ್ದಾರೆ.
ಹ್ಮ್
ಒಂದ್ ಸ್ವಲ್ಪ ದಿನ ಅವ್ರೇನ್ ಮಾತಾಡ್ಕೊಂಡಿರ್ಬೋದೇನೋ, ನೀನು ಅವ್ರ ಟೀಮ್ಗೆ ಹೋಗಿ ನೋಡು ಏನಾಗ್ಬೋದು, ನಾನು ಈ ಕಡೆ ಇರ್ತೀನಿ ಅಂತ ಏನೋ ಮಾತಾಡ್ಕೊಂಡಿರ್ಬೋದೇನೋ, ನಮ್ಗಂತೂ ಗೊತ್ತಿಲ್ಲ.
ಹ್ಮ್ ಹ್ಮ್
ಮುಂದಿನ ದಿನಗಳೊಳಗೆ ಗೊತ್ತಾಗುತ್ತೆ. ಜಾನ್ವಿ ಒಂದ್ ದಿವಸ ಅಶ್ವಿನಿ ಗೌಡನ ಆಚೆ ಹಾಕಂತ ಪರಿಸ್ಥಿತಿ ಬಂದ್ರು ಬರ್ಬೋದು, ನಾಮಿನೇಷನ್ ಮಾಡಿ ಅದನ್ನು ನೋಡ್ಬೋದು ನಾವು.
ಹ್ಮ್ ಹ್ಮ್ ಹಾ, ಅಲ್ಲ, ಈಗ ಇವರು ಈ ರೀತಿ ಗುಂಪುಗಾರಿಕೆ ಮಾಡ್ಕೊಳ್ತಾ ಇದಾರಲ್ಲ, ಈ ರೀತಿ ಗುಂಪುಗಾರಿಕೆ ಮಾಡ್ಕೊಂಡು ಏನಾದ್ರೂ ಗಿಲ್ಲಿನ ರಕ್ಷಿತನ ಯಾರು ಸೋಲಿಸ್ತಾರ ಹೆಂಗೆ?
ಯಾವುದೇ ಕಾರಣಕ್ಕೂ ಅವರೆಲ್ಲ ಸರ್ ಸೋಲ್ಸೋದು, ಹೊರಗಡೆ ಇರ್ತ ನಮ್ಮಂತ ಕರ್ನಾಟಕ ಜನತೆ ಅವ್ರನ್ನ ಸೋಲ್ಸೋದು.
ಹಾ. ಹಾ ಹಾ
ಅವ್ರನ್ನ ಸೋಲ್ಸೋದು ಗೆಲ್ಸೋದು ನಾವು ವೋಟ್ ಮಾಡೋದ್ರಲ್ಲಿದೆ. ನಾವು ಖಂಡಿತ ವೋಟ್ ಮಾಡಿ ನಮ್ಮ 7 ಕೋಟಿ 10 ಇವಾಗ ಏನು 7 ಕೋಟಿ ಕನ್ನಡಿಗರಿದ್ದಾರೆ ಅವರೆಲ್ಲ ಗಿಲ್ಲಿ ನಟಗೆ ಸಪೋರ್ಟ್ ಮಾಡಿ ವೋಟ್ ಮಾಡ್ತಾ ಇದ್ದಾರೆ.
ಹಾ.
ಮುಂದಿನ ದಿನಗಳಲ್ಲೂ ವೋಟ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್. ಆಮೇಲೆ ಅಣ್ಣ, ಆ ಗಿಲ್ಲಿಗೆ ನೀನ್ ಕಾಮಿಡಿ ಮಾಡ್ಲೇಬೇಡ ಅಂತ ರಾತ್ರಿ ಎಲ್ರೂ ಸುತ್ತುವರ್ಕೊಬಿಟ್ಟಿದ್ರು.
ಸರ್ ಇವಾಗ ನನ್ನನ್ನ ಓಡ್ಬೇಡ, ನಿಂತ್ಕೊಂಬೇಡ, ಅವ್ರವ್ರ ಕ್ಯಾರೆಕ್ಟರ್ ಸರ್.
ಹ್ಮ್.
ಅವ್ನು ಅವಾಗಿಂದಲೂ ಕಾಮಿಡಿ ಮಾಡ್ಕೊಂಡೇ ಬಂದಿರೋದು, ಈಗ ಮುಂದಕ್ಕೂ ಕಾಮಿಡಿ ಮಾಡ್ಕೊಂಡೇ ಬರ್ತಾನೆ.
ಹಾ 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 ಹಾ. ಒಟ್ಟಲ್ಲಿ ಅವ್ನ್ ಕಾಮಿಡಿ ಮಾಡೋದು ನಿಲ್ಸೋದಿಲ್ಲ.
ಯಾವುದೇ ಕಾರಣಕ್ಕೂ ಅವನು ಊಟ ಬಿಟ್ಟರು ಕಾಮಿಡಿ ಮಾಡೋದು ಬಿಡೋದಿಲ್ಲ ಅವನು.
ಹಾ ಹಾ ಹಾ. ಈ ಸಾರಿ ಗಿಲ್ಲಿನೇ ಗೆಲ್ಬೇಕು ಅಂತಾರೆ, ಯಾರು ಗೆಲ್ಬೇಕು ಅಂತೀರಿ?
ಗಿಲ್ಲಿನೇ ಗೆಲ್ಬೇಕು.
Okay, thanks sir.